ಚನ್ನಪಟ್ಟಣದಲ್ಲಿ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಚನ್ನಪಟ್ಟಣ ಅತಿ ಹೆಚ್ಚು ಹಾಲನ್ನ ಕ್ಷೇತ್ರದಲ್ಲಿ ಕೊಡ್ತಾ ಇರ್ತಕ್ಕಂತ ಒಂದು ತಾಲೂಕು. ಸೊ ಅದ್ರ ಜೊತೆಗೆ ಸಾಕಷ್ಟು ಸೌಲಭ್ಯಗಳು ಇಲ್ಲಿಂದನೂ ಕೂಡ ನಡ್ಕೊಂಡು ಬಂದಿದೆ. ಇವತ್ತು ಎಲ್ಲ ನಮ್ಮ ಮೂರು ಜಿಲ್ಲೆಯ ನಾಯಕರು ನನ್ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಸುಮಾರು 14 ಜನ ಏನು ಒಕ್ಕೂಟದ ನಿರ್ದೇಶಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಈ ಒಕ್ಕೂಟದ ಬೆಳವಣಿಗೆಗೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನ, ಜೊತೆಗೆ ರೈತರಿಗೆ ಮತ್ತು ಗ್ರಾಹಕರಿಗೆ ಇಬ್ಬರ ಹಿತವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನ ಮಾಡಿದ್ದೇವೆ. ಸೊ ಹಾಗಾಗಿ ಇವತ್ತು ಅಧಿಕಾರಿ ವರ್ಗ ಮತ್ತು ಆಡಳಿತ ಮಂಡಳಿ, ಏನು ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘ, ಇವರೆಲ್ಲರ ಸಲಹೆಗಳನ್ನ ಅವರೆಲ್ಲ ಮಾರ್ಗದರ್ಶನವನ್ನ ಪಡಿಬೇಕಾದಂತದ್ದು ನಮ್ಮ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಕಡೆ ಭೇಟಿ ಮಾಡಿ ಅವರವರ ಸಲಹೆಗಳನ್ನ, ಅವರ ಮಾರ್ಗಸೂಚನೆಯನ್ನ ನಾವು ಪಡಿತಾ ಇದ್ದೇವೆ. ಇವತ್ತು ಚನ್ನಪಟ್ಟಣಕ್ಕೆ ಮಾನ್ಯ ಶಾಸಕರಾದಂತ CP Yogeshwar ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ. ನೂತನ ನಿರ್ದೇಶಕರು ಲಿಂಗೇಶ್ ಅವರು ಕೂಡ ಇಲ್ಲಿ ಆಯ್ಕೆ ಆಗಿದ್ದಾರೆ. ಸೊ ಸುದೀರ್ಘವಾಗಿ ಒಂದಷ್ಟು ಚಿಂತನೆಗಳನ್ನ ಮಾಡಿ ಯಾವ ರೀತಿ ರೈತರಿಗೆ ಅನುಕೂಲ ಮಾಡಬೇಕು, ಜೊತೆಗೆ ಇನ್ನೂ ಹೆಚ್ಚು ಹಾಲು ಉತ್ಪತ್ತಿ ಮಾಡಲಿಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡ್ತಾರೆ.
ಸರ್, ಪರಿಸರ ಸ್ನೇಹಿ ಕವರ್ಗಳು ಬಳಕೆ ಮಾಡಬೇಕು ಅಂತ ಅದು ಈಗ ಎಲ್ಲಿಂದ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್? ಹೇಗೆ?
ಈಗ ಅದನ್ನ ಬೆಂಗಳೂರಿನ ಒಂದು ಭಾಗವನ್ನ ಆಯ್ಕೆ ಮಾಡ್ಲಿಕ್ಕೆ ನಾನು ತಿಳಿಸಿದ್ದೇನೆ, ಯಾವ್ದಾದ್ರು ಒಂದು ಏರಿಯಾದಲ್ಲಿ, ಯಾಕಂದ್ರೆ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗ್ಬೇಕು. ಸೊ ಪ್ರಾಯೋಗಿಕವಾಗಿ ಬೆಂಗಳೂರಿನ ಒಂದು ಭಾಗವನ್ನ ನಮ್ಮ ಮಾರುಕಟ್ಟೆ ವ್ಯಾಪ್ತಿ ಇರ್ತಕ್ಕಂಥ ಜಯನಗರ ಅಥವಾ ಆ ಭಾಗ BTM layout ಇಲ್ಲ ಯಾವ ಏರಿಯಾ ಸೂಕ್ತ ಆಗಿದೆ ಅನ್ನೋದನ್ನ ನಮ್ಮ ಮಾರುಕಟ್ಟೆಯ ಅಧಿಕಾರಿಗಳು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಅದನ್ನ ನಾವು ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ. ಒಂದ್ ಸ್ವಲ್ಪ ನಷ್ಟ ಆಗುತ್ತೆ, ಆದ್ರೆ ಪರಿಸರ ಎಲ್ರಿಗೂ ಕೂಡ ಬಹಳ ಮುಖ್ಯ ಆಗ್ತದೆ. ಆ ಪರಿಸರದ ದೃಷ್ಟಿಯಿಂದ ಅತಿ ಹೆಚ್ಚು ರಾಜ್ಯದಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಕ್ಕಂಥದ್ದೇ ಈ ಹಾಲಿನ ಪ್ಯಾಕೆಟ್ಗಳಿಂದ. ಸೊ ಪ್ರತಿನಿತ್ಯ ಕೋಟ್ಯಾಂತರ ಪ್ಯಾಕೆಟ್ಗಳು ವೇಸ್ಟ್ ಆಗಿ ಎಲ್ಲಂದ್ರಲ್ಲಿ ಬಿಸಾಡುವಂತ ಸಂದರ್ಭಗಳು ಜಾಸ್ತಿ ಇದೆ. ಅದನ್ನ ಡಿಗ್ರೇಡಬಲ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋದು ನಮ್ಮ ಚಿಂತನೆ. ಸೊ ಅದನ್ನ ಬೆಂಗಳೂರಿನಲ್ಲಿ ಪ್ರಾಯೋಗಿಕವಾಗಿ ನಾವು ಪ್ರಾರಂಭ ಮಾಡ್ತೇವೆ. ಮಾಡಿ ತದನಂತರ ಅದನ್ನ ಸರ್ಕಾರದ ಮುಂದೆ ಪ್ರಸ್ತಾಪವನ್ನ ಇಟ್ಟು ಸಾರ್ವಜನಿಕರ ವಿಶ್ವಾಸವನ್ನ ಗಳಿಸಿ ನಂತರ ಅದನ್ನ ಮಾರುಕಟ್ಟೆಗೆ ತರುವಂತ ಕೆಲಸ ಮಾಡ್ತೇವೆ.
ಮೆಟ್ರೋ ಸ್ಟೇಷನ್ ಅಲ್ಲಿ ಇದ್ರದ ಬೂತ್ಗಳು ಓಪನ್ ಮಾಡೋದು ಅಂತ ಎಲ್ಲಿಗೆ ಬಂದಿದೆ ಸರ್? ಆಗ್ಬೇಕು.
ಆಲ್ರೆಡಿ ನಾವು ಅರ್ಜಿಯನ್ನ ಕೊಟ್ಟಿದ್ದೇವೆ. ಸ್ಥಳ ಪರಿಶೀಲನೆಗಳು ನಡೀತಾ ಇದೆ. ಬಹುಶಃ ಸ್ಥಳ ಪರಿಶೀಲನೆ ಆಗಿ ನಮ್ಗೆ ಅವರಿಗೆ ಒಪ್ಪಂದ ಆಗ್ಬೇಕು, ಮೆಟ್ರೋಗೂ ನಮಗೂ ಒಪ್ಪಂದ ಆಗ್ಬೇಕು. ನಮ್ಮ ಬಾಡಿಗೆ ಈಗ ಅವ್ರ ಬಾಡಿಗೆ ಎಲ್ಲ ಕೂಡ ಬೇರೆಯವರು ಹೊರಗೆ ರಾಜ್ಯದಿಂದ ಬಂದವರು ಹೆಚ್ಚಿಗೆ ಆಫರ್ ಮಾಡ್ತಾರೆ. ಅವರು ಅದನ್ನೇ ನಮ್ಮಿಂದನೂ ಕೂಡ ನಿರೀಕ್ಷೆ ಮಾಡ್ತಾರೆ. ಸೊ ಇದು ರೈತರ ಸಂಸ್ಥೆ ಆಗಿರೋದ್ರಿಂದ ಕಡಿಮೆ ಕೊಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ MD BMRCL ಅವರನ್ನು ಕೂಡ ನಾನು ಮನವಿ ಮಾಡಿದ್ದೇನೆ. ಸ್ಥಳ ಅಂತಿಮವಾದ ನಂತರ, ಪರಿಶೀಲನೆ ಆದ ನಂತರ, ಈಗ ಆಲ್ರೆಡಿ 3 ದಿನಗಳ ಸ್ಥಳ ಪರಿಶೀಲನೆ ಆಗಿದೆ, ಇನ್ನೊಂದು ರೂಟು ಸ್ಥಳ ಪರಿಶೀಲನೆ ಆಗ್ಬೇಕು. ಸೊ ಆದ ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಿ.